ಛಲವಾದಿ ಸಂಘದ ಅಧ್ಯಕ್ಷ ಬಜಗೂರು ಮಂಜುನಾಥ್ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭ್ರಷ್ಟ ಮತ್ತು ದುರಾಚಾರಿ ವ್ಯಕ್ತಿ. ಅವರು ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇಂಥವರನ್ನು ತಕ್ಷಣವೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಹೇಳಿದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದರೆಂದು ತಿಪಟೂರು ತಾಲೂಕಿನ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ. ಜಿಂದಾಬಾದ್, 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 ಜಿಂದಾಬಾದ್.
बाबा साहेब महाराज की जय! बोलो अंबेडकर महाराज की! बोलो अंबेडकर महाराज की! ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
ಈ ಹಿನ್ನೆಲೆಯಲ್ಲಿ ತಿಪಟೂರು ಅಂಬೇಡ್ಕರ್ ವೃತ್ತದಿಂದ ಕಾಲ್ನಡಿಗೆ ಜಾಥಾ ನಡೆಸಿ ಅಮಿತ್ ಶಾ ಅವರ ಪ್ರತಿಕೃತಿಯನ್ನು ದಹಿಸಿದರು. ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಭಾರೀ ಪ್ರತಿಭಟನೆ ನಡೆಸಿದ ನಂತರ ಉಪವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಬಂಧುಗಳೇ, ಮಾದಿಗ ಛಲವಾದಿ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟ ತಿಪಟೂರು ತಾಲೂಕು ಶಾಖೆ ವತಿಯಿಂದ ಇವತ್ತ ಏನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ. ಅದರಿಂದ ಎಲ್ಲ ದಲಿತ ಪರ ಸಂಘಟನೆಗಳು ಇವತ್ತೆಲ್ಲ ಭಾಗವಹಿಸಿ ಒಂದು ನಮ್ಮ ಉಪವಿಭಾಗಾಧಿಕಾರಿಗಳು, ತಿಪಟೂರು ಉಪವಿಭಾಗ, ತಿಪಟೂರು, ತುಮಕೂರು ಜಿಲ್ಲೆ ಅವರ ಸಮಿತಿ ಸನ್ನಿಧಾನಕ್ಕೆ, ಮಾನ್ಯರೇ, ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ರವರು ಇತ್ತೀಚೆಗೆ ದೆಹಲಿಯ ಸಂಸತ್ತಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಆದ್ದರಿಂದ ಅವರನ್ನು ಕೇಂದ್ರ ಸಚಿವ ಸ್ಥಾನದಿಂದ ರಾಜೀನಾಮೆ ಪಡೆದು ದೇಶದಿಂದ ಗಡೀಪಾರು ಮಾಡಬೇಕೆಂದು ಆಗ್ರಹಿಸಲಾಗಿದೆ.
ಮನವಿನ ನಮ್ಮ ಉಪವಿಭಾಗಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮತ್ತೆ ರಾಷ್ಟ್ರಪತಿಗಳಿಗೆ ಸಲ್ಲಿಸುವಂತ ಇದನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಅದು ಸ್ವೀಕಾರ ಮಾಡಿ ಕಳಿಸ್ಕೊಡ್ಬೇಕು ಅಂತ ಅವರಲ್ಲಿ ಕೇಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಮಾತನಾಡಿದ ದಲಿತ ಮುಖಂಡ ಕೊಪ್ಪಾಳು ರಂಗಸ್ವಾಮಿ, ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇಂಥವರು ಈ ದೇಶವನ್ನ ಹೇಗೆ ಕಾಯುತ್ತಾರೆ ಎಂಬುದರ ಬಗ್ಗೆ ಜನರು ಆತಂಕಕ್ಕೀಡಾಗಿದ್ದಾರೆ. ದಲಿತರು ಈ ದೇಶದಲ್ಲಿ ನಿರಂತರವಾಗಿ ಅನ್ಯಾಯಕ್ಕೆ ಒಳಗಾಗುತ್ತಿದ್ದು, ದಲಿತ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಹೆಚ್ಚುತ್ತಿವೆ. ಈ ವಿಷಯದಲ್ಲಿ ಅಮಿತ್ ಶಾ ಅವರನ್ನು ತಕ್ಷಣವೇ ದೇಶದಿಂದ ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ಛಲವಾದಿ ಸಂಘದ ಅಧ್ಯಕ್ಷ ಬಜಗೂರು ಮಂಜುನಾಥ್ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭ್ರಷ್ಟ ಮತ್ತು ದುರಹಂಕಾರಿ ವ್ಯಕ್ತಿ. ಅವರು ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇಂಥವರನ್ನು ತಕ್ಷಣವೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಹೇಳಿದರು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಅಮಿತ್ ಶಾಜಿಯಿಂದ ಗೌರವವನ್ನು ಕಳ್ಕೊಂಡಿರ್ತಕ್ಕಂಥ ಭ್ರಷ್ಟ ಅಮಿತ್ ಶಾ ಇವತ್ತು ಏನು ರಾಷ್ಟ್ರದ ಗೃಹ ಮಂತ್ರಿ, ಈ ದೇಶವನ್ನು ಕಾಯ್ತಕ್ಕಂಥ ನೀಚ. ಇವತ್ತು ಬಾಬಾ ಸಾಹೇಬರು ಒಂದು ಸಮಾಜಕ್ಕಾಗ್ಲಿ ಒಂದು ದೇಶಕ್ಕಾಗ್ಲಿ ಅಂತಕ್ಕಂಥದ್ದಿಲ್ಲ. ಇವತ್ತು ಸಂವಿಧಾನ ಇಡೀ ಮನುಕುಲಕ್ಕೆ ಹುಟ್ಟಿರ್ತಕ್ಕಂಥ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಗ್ರಂಥವಾಗಿದೆ. ಇವತ್ತು ಯಾವ್ದೋ ಬೈಬಲ್ ಆಗ್ಲಿ, ಕುರಾನ್ ಆಗ್ಲಿ, ಮಹಾಭಾರತ ಆಗ್ಲಿ, ರಾಮಾಯಣ ಆಗ್ಲಿ, ನಮ್ಮ ಹಿಂದೂಗಳಲ್ಲಿ ಅಂತದ್ದು ಇಡೀ ಮನುಕುಲಕ್ಕೆ ಹುಟ್ಟಿರ್ತಕ್ಕಂಥ ಮನುಷ್ಯ ಯಾರೋ ಒಬ್ರು ಪ್ರಜೆ ಇದ್ದಾನೆ, ಪ್ರತಿಯೊಬ್ಬರಿಗೂ ಸಂವಿಧಾನವನ್ನು ಬರ್ಕೊಂಡಿರ್ತಕ್ಕಂಥ ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಬಗ್ಗೆ ಇವನು ಅವಹೇಳನಕಾರಿ ಮಾತಾಡ್ತಾನೆ. ಈ ಭ್ರಷ್ಟ, ಈ ನೀಚ, ಇವನು ಕೂಡಲೇ ಗಡಿಪಾರು ಮಾಡಬೇಕು, ಮತ್ತೆ ಅವ್ನು ರಾಜೀನಾಮೆ ಕೊಡ್ಬೇಕು. ಇಲ್ಲಿ ಯಾರು ಮತ್ತೆ ನಿನ್ನೆ ಹೇಳ್ತಿದ್ರು, ಯಾರು ಅಶೋಕ್ ಸರ್ ಅವ್ರು ಹೇಳ್ತಿದ್ರು, ಇವರು ಹೆಗ್ಡೆ ಅವರು ರಾಜೀನಾಮೆ ಕೊಟ್ಬಿಟ್ರು ಅಂತ ಹೇಳ್ತಿದ್ರಲ್ಲ, ಇವತ್ತು ಅಮಿತ್ ಶಾ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಮಾನ ಮರ್ಯಾದಿಲ್ವಾ ಅಮಿತ್ ಶಾಗೆ? ಅವ್ರಿಗೆ ಜ್ಞಾನ ಮರ ಇಲ್ವಾ, ಬುದ್ಧಿ ಇಲ್ವಾ? ಇವತ್ತು ಅವ್ರು ಕೂತ್ಕೊಂಡಿರೋದು ಆ ಜಾಗ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ಅವ್ರು ಓದ್ತಾ ಇರೋದು, ಇವತ್ತು ಕಾನೂನು ರೀತಿ ನಡೀತಾ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಕಾನೂನು. ಇಡೀ ಈ ದೇಶದಲ್ಲಿ ನಮ್ಗೆಲ್ಲ ಇರ್ತಕ್ಕಂಥ, ನಮ್ಗೆ ಅಂತಲ್ಲ, ಪ್ರತಿಯೊಬ್ಬ ಮಾನವರಿಗೂ ಇರ್ತಕ್ಕಂಥದ್ದು ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಇವತ್ತು ದೇವರು ಯಾರು ಅಲ್ಲಿ ಕೂತ್ಕೊಂಡು ಯಾರೇ ಕೆಂಪಮ್ಮ ಆಗ್ಲಿ, ಆಂಜನೇಯ ಆಗ್ಲಿ, ರಾಮ ಆಗ್ಲಿ, ಕೃಷ್ಣ ಆಗ್ಲಿ, ಯಾವತ್ತೂ ಪೂಜೆ ಮಾಡ್ತಾ ಇಲ್ಲ. ಬಾಬಾ ಸಾಹೇಬರ ಸಂವಿಧಾನವನ್ನೇ ಪೂಜೆ ಮಾಡ್ತಾ ಇರೋದು ಹೊರತು ಇನ್ನು ಯಾವುದೇ ದೇವತೆಗಳ ಪೂಜೆ ಮಾಡ್ತಾ ಇಲ್ಲ. ಅವನು ದೇವರು ದೇವರು ಅಂದ್ರೆ ಅವ್ರ ಮನೇಲಿ ಕೂತ್ಕೊಂಡು ನಾಮ ಮಾಡ್ಕೊಂಡು ಜಪ ಮಾಡ್ಲಿ. ಸಂವಿಧಾನ ಹಿಡ್ಕೊಂಡು ಯಾಕೆ ಮಾತಾಡ್ಬೇಕಲ್ಲಿ? ಸಂವಿಧಾನಕ್ಕೂ ಅವ್ರಿಗೂ ಯೋಗ್ಯತೆ ಐತಾ? ಅವನಿಗೆ ಮಾನ ಮರ್ಯಾದೆ ಐತಾ? ಅಮಿತ್ ಶಾ ಇವತ್ತು ಆಡಳಿತ ಮಾಡಿರೋದು, ರಾಜಕಾರಣ ಮಾಡಿರೋದು, ಭ್ರಷ್ಟ ರಾಜಕಾರಣಿಗಳು. ಅವನ ಚರಿತ್ರನ ಈ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಅಮಿತ್ ಶಾ ಅವನ ಭ್ರಷ್ಟತೆ ಇವತ್ತು ಹೊಡೆಯಲಿ ಗೂಗಲ್ ಅಲ್ಲಿ ಬರುತ್ತೆ, ಏನೇನ್ ಮಾಡ್ಯಾನ ಏನೇನ್ ಬಿಟ್ಟಾನೆ ಅಂತ. ಇಂಥ ನೀಚನ್ನ ಇವತ್ತು ಗೃಹ ಮಂತ್ರಿ ಮಾಡ್ಕೊಂಡು ಬರೀ ದಲಿತರಲ್ಲ, ಇಡೀ ಯಾರು ಮನುಕುಲದ ಸಮಾಜ ಐತೆ ಅವ್ರಿಗೆಲ್ಲ ಅನ್ಯಾಯ ಮಾಡ್ತಾ ಇರೋದು. ಬರೀ ನೋಟಾಣಿಕೆ, ಬರೀ ಡ್ರಾಮಾ. ಅಂಬೇಡ್ಕರ್ ಜಯಂತಿ ಬಂದ್ರೆ ಪೂಜೆ ಮಾಡ್ತಾರೆ, ಅಂಬೇಡ್ಕರ್ ವಿಚಾರ ಹಾಕೊಂಡ್ರೆ ಬಾಯಿ ಬಂದ ಮಾತಾಡ್ತಾರೆ. ಇದು ನ್ಯಾಯನಾ? ಅಲ್ಲಿ ಕೂತ ಅಮಿತ್ ಇವರು ನರೇಂದ್ರ ಮೋದಿ ಅವರು ಯಾವುದೇ ಚಕಾರ ಇರ್ತಾ ಇಲ್ಲ.
ದೇಶ ತಲೆ ತಗ್ಗಿಸುವಂತ ಒಂದು ಕೃತ್ಯನ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ನಡೆಸಿದರೆ ಇಡೀ ದೇಶದಲ್ಲಿ ದಲಿತರು ಅವಮಾನ ಮಾಡುವಂತ ಒಂದು ಪರಿಸ್ಥಿತಿಯ ನಿರ್ಮಾಣ ಮಾಡಿ ಸಂವಿಧಾನ ಒಂದು ರಚನಾ ಸಭೆಯಲ್ಲಿ ಏನು ಸೆಷನ್ ನಲ್ಲಿ ಅವರು ಅಂಬೇಡ್ಕರ್ ಹಾಕಿಕೊಟ್ಟ ದಾರಿನಲ್ಲಿ ಸೆಷನ್ ಹೋಗಿ ಅಧಿವೇಶನದಲ್ಲಿ ಮಾತಾಡಬೇಕಾದ್ರೆ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾಡಿ ಅಂಬೇಡ್ಕರ್ನ ಸ್ಫಟಿಸೋದ್ಕಿನ್ನ ದೇವರನ್ನ ಸ್ಫಟಿಸಿ ಅಂತ ಕೆಟ್ಟ ಮಾತನ್ನ ಹೇಳಿ ಇಡೀ ದೇಶದಲ್ಲಿಂತ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿಗೆ ನೋವನ್ನು ಉಂಟು ಮಾಡಿದ್ದಾನೆ. ಆ ಅಮಿತ್ ಶಾ ಒಬ್ಬ ದೊಡ್ಡ ಭ್ರಷ್ಟ. ಅವನು ಗುಜರಾತ್ ಅಲ್ಲಿ ಸುಮಾರು ಕೊಲೆಗಳನ್ನು ಮಾಡಿ ಗಡಿಪಾರಾದಂತ ವ್ಯಕ್ತಿ ಈ ದೇಶದ ಗೃಹ ಸಚಿವ ಆಗಿದ್ದಾನೆ. ಆ ಗೃಹ ಸಚಿವ ಅಂಬೇಡ್ಕರ್ ಅವರು ಆಯ್ಕೆಪಟ್ಟ ಸಂವಿಧಾನದ ಬಗ್ಗೆ ಅವಹೇಳನ ಮಾತಾಡಿರ್ತಕ್ಕಂಥ ಗೃಹ ಸಚಿವ ಹೇಗೆ ಇಡೀ ದೇಶನ ಆಳ್ತಾನೆ, ಇಡೀ ದೇಶನ ಕಾಯ್ತಾನೆ ಅಂತ ಇಡೀ ಜನಕ್ಕೆ ಒಂದು ಆತಂಕದ ಸೃಷ್ಟಿ ನಿರ್ಮಾಣ ಆಗಿದೆ. ಇಡೀ ಬಿಜೆಪಿ ಸರ್ಕಾರದಲ್ಲಿ ಬಂದಂತ ಪ್ರತಿಯೊಬ್ಬ ಮುಖಂಡರು ಸಹ ಸಂವಿಧಾನ ಮತ್ತೆ ಅಂಬೇಡ್ಕರ್ ಅವರ ಅವಹೇಳನ ಮಾಡೋದು, ಅಂಬೇಡ್ಕರ್ ಅವರಿಗೆ ಕೆಟ್ಟದಾಗಿ ಮಾತಾಡೋದು, ದಲಿತ ವಿರೋಧಿ ನೀತಿನ ಅನುಸರಿಸ್ಕೊಂಡ್ ಬಂದಿದ್ದಾರೆ. ಇಡೀ ದೇಶಾದ್ಯಂತ ಇಡೀ ದಲಿತರು ಈ ವಿಚಾರವನ್ನ ಖಂಡಿಸ್ತಾರೆ ಬಂಧುಗಳೇ. ಇಡೀ ದೇಶದಲ್ಲಿ ದಲಿತರ ಮೇಲೆ, ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ. ಅದ್ರ ಕಡೆ ಯಾರು ಗಮನ ಹರಿಸಲ್ಲ. ಇಡೀ ದೇಶದಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾ ಇದ್ದಾರೆ, ಕೊಲೆಗಳಾಗ್ತಾ ಇದ್ದಾವೆ. ಅದನ್ನು ಬಿಟ್ಟು ಬೇರೆ ಬೇರೆ ವಿಚಾರಗಳನ್ನ ತಗೊಂಡು ಇಡೀ ದೇಶದಲ್ಲಿ ದಲಿತರಿಗೆ ಭಾರಿ ಅನ್ಯಾಯ ಮಾಡ್ತಿದ್ದಾರೆ. ಈ ವಿಚಾರವನ್ನ ಇಡೀ ದೇಶದ ದಲಿತರು ಯಾರು ಸಹಿಸೋದಿಲ್ಲ. ಇನ್ನು ಮುಂದೆ ಈ ತರ ಪ್ರಕರಣಗಳು ನಡೆದ್ರೆ ಹಿಂದೆ ಅನಂತಕುಮಾರ್ ಅಂತ ಹೆಗಡೆ ಒಬ್ಬ ನೀಚ ಸಂವಿಧಾನ ಮತ್ತೆ ಅಂಬೇಡ್ಕರ್ ಬಗ್ಗೆ ಪ್ರತಿ ವರ್ಷನೂ ಮಾತಾಡಿ ಇಡೀ ದಲಿತರ ಏನು ಎದೆಗಳಿಗೆ ಚೂರಿ ಹಾಕಂತ ಕೆಲಸ ಮಾಡ್ತಿದ್ದ. ಈಗ ದೇಶನ ಆಳ್ತಾ ಅಂತ ಒಬ್ಬ ಗೃಹ ಸಚಿವ ಅವನು ಈ ಕೆಟ್ಟ ಮಾತುಗಳನ್ನು ಆಡಿ ಇಡೀ ದೇಶದ ದಲಿತರ ಮಾನ ಪ್ರಾಣ ಅಪಮಾನಕ್ಕೆ ಗುರಿಯಾಗಿದ್ದಾನೆ. ಇದನ್ನ ಎಲ್ಲ ನಮ್ಮ ದಲಿತ ಗೆಳೆಯರು ಮನಗಾಡ್ಬೇಕಾಗುತ್ತೆ, ದಲಿತ ಮುಖಂಡರು ಮನಗಾಡ್ಬೇಕಾಗುತ್ತೆ. ಇನ್ನು ಮುಂದೆ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂದ್ರೆ ಅವನ ವಿರುದ್ಧವಾಗಿ ನಾವೆಲ್ಲ ನಿಂತ್ಕೋಬೇಕಾಗುತ್ತೆ. ಇಡೀ ದೇಶಾದ್ಯಂತ ಚಳವಳಿನ ಮಾಡ್ಬೇಕಾಗುತ್ತೆ. ಈ ನಮ್ಮ ಸಂಘಟನೆಗಳ ಮುಖಾಂತರ ಆ ಅಮಿತ್ ಶಾನನ್ನ ದೇಶದಿಂದ ಗಡಿಪಾರು ಮಾಡಬೇಕು, ಅವನ್ನ ಕೂಡಲೇ ಬಂಧಿಸಬೇಕು, ಅವನಿಗೆ ತಕ್ಕ ಶಿಕ್ಷೆನ ವಿಧಿಸಬೇಕು ಅಂತ ಇಡೀ ತಾಲೂಕಿನ ಎಲ್ಲಾ ಮುಖಂಡರುಗಳು ಸೇರಿ ಅವನ ವಿರುದ್ಧ ಇವತ್ತು ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಈ ಚಳವಳಿ ಹಿಂದೆ ನಿಂತು ನಿಲ್ಲೋದಿಲ್ಲ, ನಿರಂತರವಾಗಿ ನಡೀತಾ ಇರುತ್ತೆ. ಈ ಚಳವಳಿ ಯಾವತ್ತು ಸಾಯೋದಿಲ್ಲ. ಚಳವಳಿಗೆ ಒಳ್ಳೆಯ ಒಂದು ರೂಪ ಇದೆ, ಚಳವಳಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ದೇಶದಲ್ಲಿ ಎಲ್ಲೇ ಏನೇ ನಡೆದ್ರು ಈ ದಲಿತ ಮುಖಂಡರುಗಳು, ದಲಿತ ಹೋರಾಟಗಾರರು ದಲಿತರ ಬಗ್ಗೆ ಏನಾದ್ರು ಕೃತ್ಯಗಳು ನಡೆದ್ರೆ ದೇಶಾದ್ಯಂತ ಚಳವಳಿ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಆಗಿದೆ ಬಂಧುಗಳೇ. ಇನ್ನು ಮುಂದೆ ಆದ್ರೂ ಒಳ್ಳೆ ಸ್ಥಾನದಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಈ ಅಂಬೇಡ್ಕರ್ ಮತ್ತೆ ಸಂವಿಧಾನದ ವಿಚಾರಗಳನ್ನ ಮಾತಾಡದೆ ಸಮಾಜದ ಒಳಿತಿಗೆ, ಸಮಾಜದ ಒಳ್ಳೆಯ ತಿದ್ದುಪಡಿಗೆ, ಸಮಾಜದ ಜನರ ಒಳ್ಳೆಯ ಭಾವನೆಗಳಿಗೆ ಬೆಲೆ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.